ನಾನು ಬಿತ್ತಿದ ವಿಷದ ಬೀಜ ಮೊಳಕೆ ಒಡೆದು ಫಲ ಕೊಟ್ಟೇ ಬಿಡ್ತು. ನಾನು ಹಚ್ಚಿದ ಬೆಂಕಿಗೆ ಮಾನವಂತರ ಮನೆ ದಗ ದಗನೆ ಹತ್ತಿ ಉರಿಯುತ್ತಿದ್ದು, ತುಂಬಿದ ಮನೆಯ ಘನತೆ ಗೌರವ ಮಣ್ಣು ಪಾಲು ಆಗ್ತಿದೆ. ಓರ್ಗರವ ಕಡಲ ಅಲೆಗಳನ್ನು ತಡೆಯಲು ಸಾಧ್ಯವೇ? ಉದಯಿಸುವ ಸೂರ್ಯನ ಕಿರಣಗಳು ಈ ಭೂಮಿಗೆ ಬಾರದಂತೆ ತಡೆಯಲು ಸಾಧ್ಯವೇ? ಈ ಯುಗದ ಯುಗ ಪುರುಷ ಈ ಹೆಬ್ಬುಲಿಯನ್ನು ಕೆಣಕಿ ಬದುಕಲು ಸಾಧ್ಯವೇ? ಆಕಾಶ್, ಈ ಹಸಿದ ಹೆಬ್ಬುಲಿಯನ್ನು ಕೆಣಕಿ ನನ್ನ ಮೇಲೆ ಕೈ ಮಾಡಿದೆಯಲ್ಲ, ಅದರ ತಪ್ಪಿಗೆ ನಿನ್ನ ತಂಗಿಯ ಮೇಲೆ ಅನೈತಿಕ ಸಂಬಂಧದ ಆಪಾದನೆ ತಂದಿಟ್ಟು ಆ ಆನಂದನನ್ನು ಮಾನವಂತರ ಮನೆಯಿಂದ ಆಚೆ ನೂಕಿಸಿದೆ. ಇನ್ನು ಮುಂದೆ ನನ್ನ ಬಿಸ್ನೆಸ್ಗೆ ತೊಡಕಾಗಿರುವ ಆ ರಾಮಣ್ಣನ ಪ್ರಾಣವನ್ನು ಯಮಲೋಕದ ಬಾಗಿಲಿಗೆ ಮುಟ್ಟಿಸಿ ನಿನ್ನ ಬಾಳಿಗೆ ಒಂದು ಅಂತ್ಯ ಆಗ್ಲಿಲ್ಲ ಅಂದ್ರೆ ನಾನು ಉದಯಿಸುವ ಉದಯನೇ ಅಲ್ಲ. ರಾಮಣ್ಣ, ನನ್ನ ಚೇಲಾಗಳನ್ನು ಚೂಬಿಟ್ಟು ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ನಿನ್ನ ರುಂಡವನ್ನು ಚೆಂಡಾಡಿ ನಿನ್ನ ತಮ್ಮ ಆನಂದನೇ ನಿನ್ನನ್ನು ಕೊಲೆ ಮಾಡಿದನೆಂದು ನ್ಯೂಸ್ ಕ್ರಿಯೇಟ್ ಮಾಡಿ ಮಾನವಂತರ ಮನೆಯಲ್ಲಿಯ ರಾಮಣ್ಣ ಸ್ಮಶಾನಕ್ಕೆ, ಅವನ ತಮ್ಮ ಆನಂದ್ ಜೈಲಿಗೆ. ಹೇಗಿದೆ ನನ್ನ ಮಾಸ್ಟರ್ ಪ್ಲಾನ್? ಏ ಸುಬ್ಬ, ಆ ರಾಮಣ್ಣನ ಕೈಕಾಲುಗಳನ್ನು ಕತ್ತರಿಸಿ ಅವನ ರುಂಡವನ್ನು ಚೆಂಡಾಡಿ ಮಾನವಂತರ ಮನೆ ಬಾಗಿಲಿಗೆ ಬಿಸಾಕಿ ಬಾ.
ಬಾಸ್, ಆಪ ಫುಲ್ಲು.
ಖೇಲ್ ಖತಮ್, ನಾಟಕ್ ಬಂದ್. ಪೋಯ.
Okay boss.
Ambika, Ambika.